ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತೈದರ S S L C ಪರೀಕ್ಷೆ ಮೂರರ ವೇಳಾಪಟ್ಟಿಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಆರನೇ ಅಡ್ಡರಸ್ತೆ, ಮಲ್ಲೇಶ್ವರಂ ಇವರು ವೆಬ್ಸೈಟ್ ನಲ್ಲಿ ಈ ಒಂದು S S L C ಪರೀಕ್ಷೆ ಮೂರರ ವೇಳಾಪಟ್ಟಿಯನ್ನ ಪ್ರಕಟಿಸಿರುವಂತದ್ದಾಗಿದೆ. ದಿನಾಂಕ ಹನ್ನೆರಡು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಒಂದು ಸುತ್ತೋಲೆ ಸಂಖ್ಯೆಯ ಪ್ರಕಾರವಾಗಿ ಒಂದು ವೆಬ್ಸೈಟ್ ನಲ್ಲಿ ಪ್ರಕಟಿಸಿರುವಂತಹ ವೇಳಾಪಟ್ಟಿ ಈ ರೀತಿಯಾಗಿರುವಂತದ್ದಾಗಿದೆ. ದಿನಾಂಕ, ಇಲ್ಲಿ ವಿಷಯ, ವಿಷಯ ಸಂಕೇತ, ಸಮಯ, ಒಟ್ಟು ಅವಧಿ, ಗರಿಷ್ಠ ಅಂಕಗಳಿಗೆ ಸಂಬಂಧಿಸಿದಂತೆ ಈ ಒಂದು ಟೈಮ್ ಟೇಬಲ್ ನಲ್ಲಿ ಕೊಟ್ಟಿರುವಂತದ್ದಾಗಿದೆ. ಪರೀಕ್ಷೆಗಳು ಯಾವಾಗ ಪ್ರಾರಂಭವಾಗ್ತವೆ ಅಂದಾಗ ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಶನಿವಾರದ ದಿನದಂದು ಫಸ್ಟ್ ಪೇಪರ್ ಸ್ಟಾರ್ಟ್ ಆಗುವಂತದ್ದಾಗಿದೆ. ಈ ದಿನ ಇರುವಂತಹ ಪರೀಕ್ಷೆ ಪ್ರಥಮ ಭಾಷೆ ಆಗಿರುವಂತದ್ದು. ಪ್ರಥಮ ಭಾಷೆ ಕನ್ನಡ ಆಗಿರ್ಲಿ ಅಥವಾ ಇನ್ನಿತರ ಯಾವ ಒಂದು ಪ್ರಥಮ ಭಾಷೆಯನ್ನು ಅಧ್ಯಯನ ಮಾಡ್ತಾ ಇರುವಂತದ್ದು ಆ ಒಂದು ಅಧ್ಯಯನಕ್ಕೆ ಸಂಬಂಧಿಸಿರುವಂತಹ ಪತ್ರಿಕೆಗಳಿರುವಂತದ್ದು ಆಗಿದೆ. ದಿನಾಂಕ ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಫಸ್ಟ್ ಲ್ಯಾಂಗ್ವೇಜ್ ಇರುವಂತದ್ದು. ವಿಷಯ ಸಂಕೇತ ಜೀರೋ ಒನ್ ಕನ್ನಡವಾಗಿದ್ದಲ್ಲಿ, ಇನ್ನಿತರ ಒಂದು ವಿಷಯಗಳಾಗಿದ್ದಲ್ಲಿ ಈ ಒಂದು ಸಬ್ಜೆಕ್ಟ್ ಕೋಡ್ಗಳಿರುವಂತದ್ದಾಗಿದೆ. ಪರೀಕ್ಷೆ ಪ್ರಾರಂಭವಾಗುವಂತಹ ಸಮಯ ಬೆಳಗ್ಗೆ ಹತ್ತು ಗಂಟೆ ಆಗಿರುವಂತದ್ದು. ಒಂದು ಹದಿನೈದರವರೆಗೆ ಪರೀಕ್ಷೆ ಇರುವಂತದ್ದು. ಮೂರು ಗಂಟೆ ಹದಿನೈದು ನಿಮಿಷಗಳ ಕಾಲ ಪರೀಕ್ಷೆ ಇರುವಂತದ್ದಾಗಿದೆ. ನೂರು ಅಂಕಗಳಿಗೆ ಪ್ರಥಮ ಭಾಷೆಯ ಪರೀಕ್ಷೆ ಇರುವಂತದ್ದು. ಇನ್ನು ಆರು ಏಳು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ರಜಾ ದಿನ ಆಗಿರುವಂತದ್ದು. ಇದು ಆದ ನಂತರ ಕೋರ್ ಸಬ್ಜೆಕ್ಟ್ ಆಗಿರುವಂತಹ ವಿಜ್ಞಾನ ವಿಷಯವಾಗಿರುವಂತದ್ದು ಏಳು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವಂತದ್ದಾಗಿದೆ. ಸಬ್ಜೆಕ್ಟ್ ಕೋಡು ಏಟಿ ತ್ರೀ ಆಗಿರುವಂತದ್ದು. ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾಗಿ ಒಂದು ಹದಿನೈದರವರೆಗೆ ನಡೆಯುವಂತದ್ದಾಗಿದೆ. ಮೂರು ಗಂಟೆ ಹದಿನೈದು ನಿಮಿಷಗಳು ಎಂಬತ್ತು ಅಂಕಕ್ಕೆ ಈ ಒಂದು ವಿಜ್ಞಾನ ವಿಷಯದ ಕೋರ್ ಸಬ್ಜೆಕ್ಟ್ ನ ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು ಇದಾದ ನಂತರ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮಂಗಳವಾರದ ದಿನ ದ್ವಿತೀಯ ಭಾಷೆ ಇಂಗ್ಲಿಷ್ ಅಥವಾ ಕನ್ನಡ ದ್ವಿತೀಯ ಭಾಷೆ ಅಧ್ಯಯನ ಮಾಡ್ತಾ ಇದ್ದಲ್ಲಿ ಆ ಒಂದು ದ್ವಿತೀಯ ಭಾಷೆದ ಪರೀಕ್ಷೆ ಇರುವಂತದ್ದಾಗಿದೆ. ದ್ವಿತೀಯ ಭಾಷೆ ಇಂಗ್ಲಿಷ್ ನ ಸಬ್ಜೆಕ್ಟ್ ಕೋಡು ತರ್ಟಿ ಒನ್ ಆಗಿರುವಂತದ್ದಾಗಿದೆ. ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ ಒಂದು ಗಂಟೆವರೆಗೆ ಪರೀಕ್ಷೆ ಇರುವಂತದ್ದು. ಎರಡು ಗಂಟೆ ನಲವತ್ತೈದು ನಿಮಿಷ ಮತ್ತು ಹದಿನೈದು ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದುವುದಕ್ಕೆ ಇರುವಂತಹ ಸಮಯಾವಕಾಶ ಆಗಿರುವಂತದ್ದು. ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಬುಧವಾರದ ದಿನ ಕೋರ್ಸ್ ಸಬ್ಜೆಕ್ಟ್ ಆಗಿರುವಂತಹ ಗಣಿತ ಇರುವಂತದ್ದಾಗಿದೆ. ಏಟಿ ಒನ್ ಸಬ್ಜೆಕ್ಟ್ ಕೋಡ್ ಆಗಿರುವಂತದ್ದು. ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ ಒಂದು ಹದಿನೈದರವರೆಗೆ ಪರೀಕ್ಷೆ ಇರುವಂತದ್ದಾಗಿದೆ. ಮೂರು ಗಂಟೆ ಹದಿನೈದು ನಿಮಿಷಗಳ ಕಾಲ ಪ್ರಶ್ನೆ ಪತ್ರಿಕೆ ಓದುವುದಕ್ಕೆ ಸಮಯಾವಕಾಶ ಸೇರಿಸಿ ಸಮಯ ಇರುವಂತದ್ದಾಗಿದೆ. ಇನ್ನು ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಇದು ಆದ ನಂತರ ತೃತೀಯ ಭಾಷೆಯ ಪರೀಕ್ಷೆ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದ ದಿನ ಇರುವಂತದ್ದಾಗಿದೆ. ತೃತೀಯ ಭಾಷೆ ಹಿಂದಿ ಆಗಿರ್ಲಿ, N C R T Hindi ಆಗಿರ್ಲಿ, ಕನ್ನಡ, ಇಂಗ್ಲಿಷ್ ಈ ಒಂದು ತೃತೀಯ ಭಾಷೆ ಯಾವ ಒಂದು ವಿಷಯವನ್ನು ಅಧ್ಯಯನ ಮಾಡಿರುವಂತದ್ದು ಆ ವಿದ್ಯಾರ್ಥಿಗಳಿಗೆ ಆಯಾ ಭಾಷೆಗಳಿರುವಂತದ್ದಾಗಿದೆ. ತೃತೀಯ ಭಾಷೆ ಈ ಒಂದು ಸಬ್ಜೆಕ್ಟ್ ಕೋಡ್ಗಳು ಸಹ ಇಲ್ಲಿರುವಂತದ್ದಾಗಿದೆ. ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾಗಿ ಒಂದು ಗಂಟೆಗೆ ಪರೀಕ್ಷೆ ಮುಗಿಯುವಂತದ್ದಾಗಿದೆ. ಎರಡು ಗಂಟೆ ನಲವತ್ತೈದು ನಿಮಿಷ ಮತ್ತು ಹದಿನೈದು ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದುವುದಕ್ಕೆ ಸಮಯಾವಕಾಶ ಇರುವಂತದ್ದು. ಎಂಬತ್ತು ಅಂಕಗಳಿಗೆ ಈ ಒಂದು ಪರೀಕ್ಷೆ ನಡೆಯುವಂತದ್ದಾಗಿದೆ. ಇದರ ಜೊತೆಗೆ ಎನ್ ಎಸ್ ಕ್ಯೂ ಎಫ್ ವಿಷಯಗಳು ಅಧ್ಯಯನ ಮಾಡ್ತಾ ಇದ್ದಲ್ಲಿ ಆಯಾ ವಿಷಯಗಳ ಪರೀಕ್ಷೆಗಳು ಸಹ ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾಗಿ ಹನ್ನೆರಡು ಹದಿನೈದರವರೆಗೆ ಮುಕ್ತಾಯ ಆಗುವಂತದ್ದು ಆಗಿದೆ. ಇನ್ನು ಇದಾದ ನಂತರ ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರದ ವಾರದ ದಿನ ಕೋರ್ಸ್ ಸಬ್ಜೆಕ್ಟ್ ಆಗಿರುವಂತಹ ಸಮಾಜ ವಿಜ್ಞಾನ ಇರುವಂತದ್ದು, ಸಬ್ಜೆಕ್ಟ್ ಕೋಡ್ ಏಯ್ಟಿ ಫೈವ್ ಇರುವಂತದ್ದು. ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾಗಿ ಒಂದು ಹದಿನೈದರವರೆಗೆ ನಡೆಯುವಂತದ್ದಾಗಿದೆ. ಮೂರು ಗಂಟೆ ಮತ್ತು ಹದಿನೈದು ನಿಮಿಷಗಳ ಸಮಯಾವಕಾಶ ಇರುವಂತದ್ದಾಗಿದೆ. ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಒಂದು ಜೆ ಟಿ ಎಸ್ ವಿಷಯಗಳಿಗೆ ಸಂಬಂಧಿಸಿರುವಂತಹ ಪರೀಕ್ಷೆ ಇರುವಂತದ್ದಾಗಿದೆ. ಈ ರೀತಿಯಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಟೈಮ್ ಟೇಬಲ್ ಇರುವಂತದ್ದಾಗಿದೆ. ಇದನ್ನ ಶಾರ್ಟ್ ಆಗಿ ನೋಡ್ಕೊಂಡು ಬಂದಾಗ S S L C exam three time table ಯಾವ ರೀತಿಯಾಗಿದೆ, ಪರೀಕ್ಷೆ ಮೂರರ ವೇಳಾಪಟ್ಟಿ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹೇಳಿದಾಗ ಫಸ್ಟ್ ಲ್ಯಾಂಗ್ವೇಜ್ ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು, ಸೈನ್ಸ್ ಅಥವಾ ವಿಜ್ಞಾನ ವಿಷಯ ಏಳು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು, ಇನ್ನು ಸೆಕೆಂಡ್ ಲ್ಯಾಂಗ್ವೇಜ್ ಇರುವಂತದ್ದು ಎಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಇರುವಂತದ್ದಾಗಿದೆ. ಇನ್ನು ಮ್ಯಾಥಮೆಟಿಕ್ಸ್ ಅಥವಾ ಗಣಿತ ವಿಷಯ ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು, ಇನ್ನು ಥರ್ಡ್ ಲ್ಯಾಂಗ್ವೇಜು ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು, ಇನ್ನು ಸೋಷಿಯಲ್ ಸೈನ್ಸ್ ಅಥವಾ ಸಮಾಜ ವಿಜ್ಞಾನ ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು. ಈ ರೀತಿಯಾಗಿ ಈ ಒಂದು ಆರು ವಿಷಯಗಳಿಗೆ ಸಂಬಂಧಿಸಿರುವಂತಹ ಶಾರ್ಟ್ ಆಗಿರುವಂತಹ ವೇಳಾಪಟ್ಟಿಯನ್ನು ನಾವಿಲ್ಲಿ ನೋಡಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮೂರರ ಪರೀಕ್ಷಾ ಸಿದ್ಧತೆಗಾಗಿ ಈಗಾಗಲೇ ನಾವು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರುವಂತಹ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು, ಪರೀಕ್ಷೆ ಎರಡರ ವಿಡಿಯೋಗಳನ್ನು ವೀಕ್ಷಿಸಿ ಪರೀಕ್ಷೆಗೆ ಸಿದ್ಧತೆಯನ್ನು ಸಹ ನೀವು ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಜೊತೆಗೆ ಹಿಂದಿನ ಒಂದು ಪರೀಕ್ಷೆ ಮಾದರಿ ಕೀ ಉತ್ತರಗಳ ವಿಡಿಯೋಗಳು ಸಹ ನೀವು ವೀಕ್ಷಣೆ ಮಾಡಿ ಪರೀಕ್ಷೆಗಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.